ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಈ ಹಿಂದೆ ಸಿಕ್ಕಿದ ಬಾಸ್ ಕೂಡ ಅಂತವ್ರೆ, ಅವರನ್ನೇ ನಿಭಾಯಿಸಿದ್ದೀನಿ, ಇನ್ಯೂರೇನು ಮಹಾ ಎಂದು ಲಂಕಾಧಿಪತಿನ ನೆನೆದು ನಕ್ಕಳು. ಅವರೆಲ್ಲರ ಹಾಗಲ್ಲ ಇವರು, ಇವರೊಂಥರ ರಾವಣಾಸುರ ಎಂದ. ನಾನು ಅಂಥವರನ್ನ ನೋಡಿದ್ದೀನಿ, ನೀವು ಬನ್ನಿ ಎಂದು ನಗುತ್ತಾ ಒಳ ನಡೆಯಬೇಕು. ಅವಳ ಮೊಬೈಲ್ ರಿಂಗ್ ಆಯಿತು. ಹಲೋ ಎಂದಳಷ್ಟೆ. ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ, ನೀವಿನ್ನು ವಾಪಸ್ ಬನ್ನಿ. ಈ ರೀತಿ ನೆಗ್ಲಿಜೆನ್ಸಿ ಮತ್ತೆ ಬೇರೆ ಕಂಪ್ನಿಗೆ ತೋರಿಸ್ಬೇಡಿ, ಆಮೇಲೆ ನಿಮ್ಮ ಕೆಲಸದ ಜೊತೆಗೆ ನಮ್ಮ ಕೆಲಸಕ್ಕೂ ಹಾನಿಯಾಗುತ್ತೆ ಎಂದು ಹೇಳಿ ಕರೆ ತುಂಡು ಮಾಡಿದ್ರು ಕನ್ಸಲ್ಟೆನ್ಸಿ ಅವರು. ಹಲೋ ಮೇಡಮ್, ಹಲೋ ಎಂದು ಏನೋ ವಿವರಿಸಬೇಕಿತ್ತು. ಅವರು ಕರೆ ಕಟ್ ಮಾಡಿದ್ದು ಗೊತ್ತಾಗಿತ್ತು. ಅಷ್ಟು ಬೇಗ ನನ್ನ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿಸಿದ್ದಾರೆ ಎಂದು ಬೇಸರದಲ್ಲಿ, ಇವ್ರು ಯಾರೋ ಲಂಕಾಧಿಪತಿಗಿಂತ ಫಾಸ್ಟ್ ಇದ್ದಾರೆ ಎಂದ್ಕೊಂಡು ಬೇಸರದ ಮುಖ ಮಾಡಿ ನಾನು ಬರ್ತೀನಿ ಎಂದು ಬೆನ್ನು ಮಾಡಿ ಹೊರಟಳು. ಒಂದೆರಡೇ ನಿಮಿಷಕ್ಕೆ ದಿಗಂತ್ ಎಂದ ಲಂಕಾಧಿಪತಿಯ ಧ್ವನಿ ಕೇಳಿಸಿ ಎಸ್ ಬಾಸ್ ಎಂದ ದಿಗಂತ್. ನಡಿ ಈಗಲೇ ಹೋಟೆಲ್ ತಾಜ್ ಕಡೆಗೆ, ಅಲ್ಲಿ ಒಬ್ಬರು ಕ್ಲೈಂಟ್ ರೆಡಿ ಇದ್ದಾರೆ, ಅವ್ರ ಜೊತೆಗೆ ಪ್ರಪೋಸಲ್ ಬಗ್ಗೆ ಡೀಲ್ ಮಾಡಿ ಬರೋಣ ಎಂದ. ಶೋರ್ ಎನ್ನುವ ದಿಗಂತ್, ಈ ಮೇಡಮ್ ಹೋದ್ರೋ ಇಲ್ವೋ, ಬಾಸ್ ನೋಡಿ ಯಾರು ಅಂದು ಆ ಹುಡುಗಿಗೆ ಮಂಗಳಾರತಿ ಆಗದೆ ಇದ್ರೆ ಸಾಕು ಎಂದ್ಕೊಂಡು ಕಾರ್ ತೆರೆಯಲು ಹೊರಟ. ವಿರಾಜ್ ಕೂಡ ಅವನ ಹಿಂದೆಯೇ ಬೇಗ ಬೇಗ ಬಂದು ಕಾರ್ ಒಳಗೆ ಕೂತು let's go ಎನ್ನಲು ಓಕೆ ಬಾಸ್ ಎನ್ನುವ ದಿಗಂತ್ ಅಲ್ಲೇ ಗಾಡಿ ನೇರಕ್ಕೆ ಗೇಟ್ ಕಡೆಗೆ ಹೋಗ್ತಿದ್ದ ಸಿರಿನ ನೋಡ್ತಾ ಈಗಲೇ ಕಾರ್ ಸ್ಟಾರ್ಟ್ ಮಾಡಿದ್ರೆ ಅಷ್ಟೇ ಕತೆ ಎಂದ್ಕೊಂಡು ಸ್ಟಾರ್ಟ್ ಮಾಡೋಕೆ ಹಿಂದೇಟು ಹೊಡೆಯುವಾಗ ನರದೌರ್ಬಲ್ಯ ಇದ್ಯಾ, ನಡಿ ಬೇಗ ಎಂದು ಗದರಿದ ಲಂಕಾಧಿಪತಿ. ಆ ಓಕೆ ಬಾಸ್ ಎಂದವನು ಕಾರ್ ಶುರು ಮಾಡಿ ಮೆಲ್ಲಗೆ ಮುಂದೆ ಸಾಗಿಸುವಾಗ ಏನೇನು ಸ್ಲೋ ರೇಸಲ್ಲಿದ್ಯಾ, ಬೇಗ ನಡಿ ಎಂದು ಮತ್ತೆ ಆವಾಜ್ ಹಾಕಿದ ಲಂಕಾಧಿಪತಿ. ಆ ಓಕೆ ಬಾಸ್ ಎಂದು ಗಾಡಿ ಸ್ಪೀಡ್ ಹೆಚ್ಚಿಸಿ ಮುಂದೆ ತರುವಾಗ ವಿರಾಜ್ ದೃಷ್ಟಿ ಅವನ ಮೊಬೈಲ್ ಕಡೆಗೆ ಇತ್ತು. ಈ ಸಿರಿ ಅವನ ಎದುರಿಗೆ ಬೆನ್ನು ಮಾಡಿ ನಡೆಯುತ್ತಾ ಗೇಟ್ ಹೊರಗೆ ಸಾಕ್ತಿದ್ಲು. ಇನ್ನೇನು ವಿರಾಜ್ ದೃಷ್ಟಿ ಅವಳ ಮೇಲೆ ಹೋಗ್ಬೇಕಿತ್ತು. ಬಾಸ್ ಎಡಕ್ಕೆ ಅಲ್ವಾ ಎಂದು ಕಾರನ್ನು ಎಡಕ್ಕೆ ತಿರುಗಿಸಿದ. ಸಿರಿ ಬಲಕ್ಕೆ ಹೋದಳು. ಯಾಕೆ ವಿಚಿತ್ರವಾಗಿ ಆಡ್ತಿದ್ಯಾ ಇಡಿಯಟ್, ಓವರ್ ಆಕ್ಟಿಂಗ್ ಮಾಡಿದ್ರೆ ಕಾರ್ ಚಕ್ರಕ್ಕೆ ಬಲಿ ಕೊಟ್ಟು ಬಲಿಪಾಡ್ಯಮೆ ಆಚರಿಸ್ತೀನಿ ಅಷ್ಟೇ ಎಂದು ಸುಮ್ಮನಾದ ಲಂಕಾಧಿಪತಿ. ವಾಕ್ ಮಾಡೋರಾದರೆ 20 ರುಪೀಸ್, ಸೈಕಲ್ ಆದರೆ 50 ರುಪೀಸ್, ಬೈಕ್ ಆದರೆ 100 ರುಪೀಸ್, ಕಾರ್ ಆದರೆ 200 ರುಪೀಸ್, ರಿಚ್ ಅನ್ಸುದ್ರೆ 500 ರುಪೀಸ್ ಕಮ್ಮಿ ಮುಟ್ಬೇಡಿ, ನಮ್ಮ ಏರಿಯಾದಲ್ಲಿ ಈ ಸಲ ಕಾಂತಾರ ಗಣಪತಿ ಫಿಕ್ಸ್ ಎಂದವನ ಮಾತಿಗೆ ಹಾ ಓಕೆ ಮಾನ್ಸ್ಟರ್, ನಾವು ಹಾಗೆ ಕಲೆಕ್ಷನ್ಸ್ ಮಾಡ್ತೀವಿ ಎಂದರು ಅವನ ಬಲಗೈ ಬಂಟರು. ಇವರ ಏರಿಯಾದವರಿಗೂ ಪಕ್ಕ ಏರಿಯಾ ಪುಟಾಣಿಗಳಿಗೂ ಪೈಪೋಟಿ ಇತ್ತಲ್ವಾ, ಅದಕ್ಕೆ ಈ ಸ್ಕೀಮ್ ಹಾಕಿದ್ದ ಛೋಟಾ ರಾವಣ್. ನೀವು ಈ ಕಡೆ ಹೋಗಿ, ನೀವು ರೈಟ್, ನೀವು ಸ್ಟ್ರೈಟ್ ಎಂದು ಎಲ್ಲರಿಗೂ ಅವನೇ ದಿಕ್ಕು ತೋರಿಸುವಾಗ ಮಾನ್ಸ್ಟರ್ ನೀವು ಎಂದು ಅವನ್ಯಾರೋ ಕೇಳ್ದ. ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದಾಗ ಬರೋನೇ ಈ ವಿರಾಟ್ the monster ಎಂದು ಕೂದ್ಲಲ್ಲಿ ಕೈಯಾಡಿಸಿ ವಿದ್ಯುತ್ ಕೊಡಿಸಿದ ಕೂಲಿಂಗ್ ಗ್ಲಾಸ್ ಹಾಕೊಂಡು ಬಾರೋ ಸಿದ್ದು ಎಂದು ಅವನ ಕ್ಲೋಸ್ ಫ್ರೆಂಡ್ ಹೆಗಲ ಮೇಲೆ ಕೈ ಹಾಕಿ ಹೋದ ಪುಟ್ಟ ರಾವಣ. ಈ ದಿಗಂತ್ ಸಿರಿಯಲ್ಲಿ ವಿರಾಜ್ ಮುಂದೆ ಬಂದು ಬಾಯಿಗೆ ಬಂದಂತೆ ಬೈಸ್ಕೊಳ್ತಾಳೋ ಎನ್ನುವ ಟೆನ್ಷನ್ನಲ್ಲಿ ಗಾಡಿಯನ್ನು ಎಡಕ್ಕೆ ತಿರುಗಿಸಿ ಯಾವುದೋ ದಾರಿಗೆ ಬಂದ್ಬಿಟ್ಟಿದ್ದ. ಅದಲ್ಲದೆ ಹತ್ತಾರು ಮಕ್ಕಳು ಅವ್ರ ಕಾರಿಗೆ ಮುತ್ತಿಗೆ ಹಾಕಿ ಇಳಿಯಲು ಹೇಳಿದ್ರು. ಬಾಸ್, ಗಣೇಶನ್ ಕಲೆಕ್ಷನ್ ಅನ್ಸುತ್ತೆ ಎಂದು ದಿಗಂತ್ ಹೇಳಿದಾಗ 10 ರೂಪಾಯಿ ಕೊಟ್ಟು ಕಳುಹಿಸು ಎಂದ ವಿರಾಜ್. ಆದರೆ ಮಾನ್ಸ್ಟರ್ ಹೇಳಿರೋದು ನೆನೆದು, ಏಯ್ ಇವ್ರ ಹತ್ರ ಕಾರಿದೆ, ಇವ್ರಿಗೆ ಡ್ರೈವರ್ ಇದ್ದಾರೆ, ಇವರು ಸೂಟ್ ಹಾಕಿದ್ದಾರೆ, ಸಾರ್ ಫುಲ್ ರಿಚ್ಚು ಎಂದು ಮಕ್ಕಳೆಲ್ಲ ಪಿಸುಗುಟ್ಟಿ 10 ರೂಪಾಯಿ ಆಗೋದಿಲ್ಲ ಅಣ್ಣ ಎಂದರು. ಪಾಪ 100 ರೂಪಾಯಿ ಕೊಡೋ ದಿಗಂತ್ ಎಂದಾಗ, ಏನು 100 ರೂಪಾಯಿನಾ ಎಂದ ಮಕ್ಕಳು ಇಳೀರಿ ಕೆಳಗೆ ಇಳೀರಿ ಎಂದು ಹಠ ಮಾಡಿ ವಿರಾಜ್ ಇಳಿಯುವ ಹಾಗೆ ಮಾಡಿದ್ರು. ನೋಡೋಕೆ ರಿಚ್ ಇದ್ದೀರಾ, ಜಸ್ಟ್ 100 ರುಪೀಸ್ ಹಾಕೋದಾ ಯಾವುದೋ ಪುಟಾಣಿ ಹೇಳಿದಾಗ, ಲಾಲಿಪಾಪ್ ತಿನ್ನುವ ನಿಮಗೆ ಇನ್ನೇನು 1000 ಕೊಡ್ತಾರ ಚೋಟ ಚಾಂಪಿಯನ್ಗಳ ಸಹವಾಸ ತಂದು ಎಂದು ವಿರಾಜ್ ಹೋಗುವಾಗ, ಮಕ್ಕಳು ಅಂತ ಮೋಸ ಮಾಡಿದ್ರೆ ನಮ್ಮ ಮಾನ್ಸ್ಟರ್ ಸುಮ್ಮನೆ ಇರಲ್ಲ ಅವನ್ಯಾರೋ ಹೇಳಲು, ಮಾನ್ಸ್ಟರಾ ಲಂಕಾಧಿಪತಿ here, monster ಬಂದರೂ ಅವನ ಬಾಯಿಗೆ ಪ್ಲಾಸ್ಟರ್ ಹಾಕ್ತಾನೆ ವಿರಾಜ್ ಎಂದಾಗ ಎಲ್ಲರೂ ಕರೆದದ್ದು ಆ ಏರಿಯಾದ ಆಟಮ್ ಬಾಂಬ್ನ. ಕೆಲ ನಿಮಿಷವಾದರೂ ಮಾನ್ಸ್ಟರ್ ಬಾರದೇ ಇದ್ದಾಗ, ನಿಮ್ಮ ಮಾನ್ಸ್ಟರ್ ಹೆದ್ರಿ ಯಾವ ಪಿಕ್ಚರ್ ಬ್ಲಾಕ್ ಟಿಕೆಟ್ ಮಾರಕ್ಕೆ ಹೋದ್ರು ಪಾಪ ಎಂದು ಗೇಲಿ ಮಾಡುವಾಗ, ಬಂದರು ನೋಡಿ ಅಲ್ಲಿ ಎಂದರು ಎಲ್ಲರೂ. ಯಾರೆಂದು ನೋಡುವಾಗ ಒಳ್ಳೆ ಊರಿಗೆ ಅಧ್ಯಕ್ಷನ ಹಾಗೆ ಹಾಯ್ ಮಾಡ್ತಾ ಬಂದು ಎದುರು ನಿಂತನು ಛೋಟಾ ರಾವಣ್. ಪುಟಾಣಿ ಛೋಟಾ ರಾವಣ್ಣ ನೋಡಿ ವಿರಾಜ್, ಯಾವುದೋ ಇದು ಮಾನ್ಸ್ಟರ್ ಅಂದರೆ ಇದನ್ನು ಮಾನಿಟರ್ ಅಷ್ಟು ಉದ್ದ ಇಲ್ಲದ ಛೋಟಾ ಪ್ಯಾಕ್ ಬರ್ತಿದೆ ಎಂದು ರೇಗಿಸಿದ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ನನ್ನ ಮೊಮ್ಮ ಹೇಳ್ತಿರ್ತಾರೆ, ವಿರಾಜ್ the monster here ಎಂದು ವಿರಾಜ್ ಮುಂದೆ ಬಂದು ಮೂರ್ತಿ ಒಪ್ಪಿಸಿ ಹುಬ್ಬು ಗಂಟಿಕ್ಕಿ ಅವನದೇ ಶೈಲಿಯಲ್ಲಿ I am strong ಎಂದಿದ್ದ ಚೋಟು. ಅವನ ಪಂಚಿಂಗ್ ಡೈಲಾಗ್ ಕೇಳಿ ವಿರಾಜ್ ಮನಸ್ಸಲ್ಲೇ ನನ್ನ ಛೋಟಾ ರಾವಣ ಇದ್ದಿದ್ರೆ ಇವನಂತೆ ಇರ್ತಿದ್ದ ಅನ್ಸುತ್ತೆ ಎಂದ್ಕೊಂಡಿದ್ದು ಒಂದು ಕ್ಷಣ ನಿಜ. ಎಷ್ಟೇ ಆದರೂ ಅಪ್ಪ ಅಲ್ವಾ, ಆ ಫೀಲ್ ಬಂದೇ ಬರುತ್ತೆ. ಮುಂದೆ ಅಪ್ಪನ ಎದುರು ಪುಟ್ಟ ಚೋಟು, ಆದರೆ ಇಬ್ಬರಿಗೂ ಗೊತ್ತಿಲ್ಲ ಅವರೇ ಅಪ್ಪ ಮಗ ಎಂದು. ಮುಂದಿನ ಸಂಚಿಕೆಯಲ್ಲಿ
you are right, ಆದರೆ ಅವಳಿಗೆ ಟೈಮ್ ಸೆನ್ಸ್ ಇಲ್ಲ. ನನ್ನಲ್ಲಿ ಕೆಲಸ ಮಾಡೋರಿಗೆ ಟೈಮ್ ಸೆನ್ಸ್ ಅಗತ್ಯ. ಒಂದು ಕೆಲಸ ಮಾಡು, ನೀನೇ ಹೋಗಿ ಅವಳನ್ನು ಭೇಟಿ ಮಾಡಿ ಕರ್ಕೊಂಡು ಬಾ. ಅವಳಲ್ಲಿರೋ ಟ್ಯಾಲೆಂಟ್ ನೋಡ್ತಿದ್ರೆ she deserves it
ಎಂದನು ವಿರಾಜ್. ಓಕೆ ಬಾಸ್, ನಾಳೆ ಹಬ್ಬ, ಅದಾದಮೇಲೆ ಹೋಗ್ತೀನಿ ಬಾಸ್ ಎಂದ.
ಯುವರಾಜ್ಗೆ ಹಬ್ಬ ಹರಿದಿನ ಆದರೂ ಸಾವಿನ ಮನೆ ಆದರೂ ವರ್ಕ್ ಫಸ್ಟ್
ಎಂದಾಗ ನಾಳೆನೇ ಹೋಗ್ತೀನಿ ಎಂದು ಒಪ್ಪಿದ ದಿಗಂತ್. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೂಪರ್ ಫ್ಯಾನ್ಸ್ ಆಗಿ ನನಗೆ ಕಮೆಂಟ್ಸ್ ಬರೆದು ರೇಟಿಂಗ್ಸ್ ಕೊಟ್ಟು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬ ಎನರ್ಜಿ ಬೂಸ್ಟರ್ಸ್ಗೂ ತುಂಬ thanks. ಇನ್ನು ಮುಂದೆ ನಿಮ್ಮ ಛೋಟಾ ರಾವಣ ಮತ್ತು ನಿಮ್ಮ ದೊಡ್ಡ ರಾವಣ ಇಬ್ಬರ ಸಮ್ಮಿಲನದ ಎಪಿಸೋಡ್ಸ್ಗಳು ಬರ್ತಾ ಇರತ್ತೆ, ನೋಡ್ತಾ ಎಂಟರ್ಟೈನ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಹೆಚ್ಚು ಜನರಿಗೆ ಈ ಕಥೆನ ತಲುಪಿಸೋ ಜವಾಬ್ದಾರಿ ನಿಮ್ಮದು. ಶೇರ್ ಮಾಡ್ತೀರಾ ಅಲ್ವಾ? Thank you so much. ಮತ್ತೆ ಸಿಗುವ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.